ನಮಸ್ಕಾರ. ನೋಡ್ರಿ, ಯಾರು ಪಂಚಭೂತಗಳನ್ನ ಕಂಟ್ರೋಲ್ ಮಾಡೋ ಶಕ್ತಿ ಯಾರಿಗಿರುತ್ತೋ ಅವರೇ ನಿಜವಾದ ದೇವರು. ಯಾರೇ ಆಗ್ಬೋದು, ಮನುಷ್ಯ ಆಗ್ಬೋದು, ಯಾರೇ ಆಗ್ಬೋದು, ಜ್ಯೋತಿಷಿಗಳಾಗ್ಬೋದು, ಅರ್ಚಕರಾಗ್ಬೋದು, ಪುರೋಹಿತರಾಗ್ಬೋದು, ಸ್ವಾಮೀಜಿಗಳಾಗ್ಬೋದು, ಸಾಧು ಸಂತರಾಗ್ಬೋದು, ಈ ಪವಾಡ ಮಾಡೋರಾಗ್ಬೋದು, ಮಾಠಾಮಂತ್ರ ಮಾಡೋರಾಗ್ಬೋದು, ವಾಮಾಚಾರ ಮಾಡೋರಾಗ್ಬೋದು, ಡಾಕ್ಟರ್ಸುಗಳಾಗ್ಬೋದು, ಯಾರೇ ಆಗಲಿ, ಯಾವುದೇ ಮನುಷ್ಯ ಆಗಲಿ, ಭೂಮಿ ಮೇಲೆ ಪಂಚಭೂತಗಳನ್ನ ಕಂಟ್ರೋಲ್ ಮಾಡೋ ಶಕ್ತಿ ಯಾರಿಗಿರುತ್ತೋ ಅವನೇ ನಿಜವಾದ ದೇವರು. ಎಲ್ಲ ಆರೋಗ್ಯ, ದುಡ್ಡು, ಹಣ, ಕೀರ್ತಿ, ನೇಮು, ಫೇಮ್ ಅಂಡ್ ಫೇಮು, ಐಷಾರಾಮಿ ಜೀವನ ಸಿಕ್ಕಿದ್ದೆಲ್ಲ ಅವರು ಗಳಿಸ್ಬೋದು. ಈ ಶಕ್ತಿ ತಾಕತ್ತು ಯಾರಿಗಿದೆ? ಯಾರ ಕೈನಲ್ಲೂ ಸಾಧ್ಯ ಇಲ್ಲ ಇದು. ಅಗ್ನಿ, ವಾಯು, ಭೂಮಿ, ಆಕಾಶ, ಜಲನ ಕಂಟ್ರೋಲ್ ಮಾಡೋಕ್ಕೆ ಯಾರಿಗಾದರೂ ಆಗುತ್ತಾ? ಬೆಂಕಿನ ನಿಲ್ಸೋಕ್ಕಾಗುತ್ತಾ? ಆರ್ಸೋಕ್ಕಾಗುತ್ತಾ? ಬೆಂಕಿ ಮುಂದೆ ನಿಂತ್ಕೊಳಕ್ಕಾಗುತ್ತಾ? ಇವಾಗೆಲ್ಲ ಕಡೆ ಜಲಪ್ರಳಯ, ಜಲಗಂಡಾಂತರ, ಪ್ರವಾಹಗಳು ಬರ್ತಾಯಿದೆ. ನೀರಿನ ಜಲ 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 ಎಲ್ಲ ಕಡೆ ರಣ, ಮಳೆ, ಪ್ರವಾಹ ನಡೀತೈತೆ, ನಿಲ್ಸೋಕ್ಕಾಗುತ್ತಾ? ಭೂಮಿ ಗುಡ್ಡ ಕುಸಿತ ಉಂಟಾಗ್ತಿದೆ, ಭೂಕುಸಿತಗಳು ಉಂಟಾಗ್ತಿದ್ದಾವೆ, ಮನುಷ್ಯನ ಕೈಲಿ ತಡಿಯೋಕ್ಕಾಗುತ್ತಾ? ಗಾಳಿನ ಹಿಡಿದು ಇಟ್ಕೊಳಕ್ಕಾಗುತ್ತಾ? ಭೂಮಿ ಭೂಮಿಯಲ್ಲಿ ಭೂಕಂಪಗಳು, ಸುನಾಮಿಗಳು ತಡಿಯೋಕ್ಕಾಗುತ್ತಾ ಮನುಷ್ಯನ ಕೈನಲ್ಲಿ? ಇದೇ ಪಂಚಭೂತಗಳು. ಪಂಚಭೂತಗಳಂದರೆ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ. ಇವರೇ ದೇವರು. ಇವ್ರನ್ನ ಸರಿಯಾಗಿ ಇಟ್ಕೊಂಡ್ರೆ ಎಲ್ಲ ರಾಶಿ ನಕ್ಷತ್ರದವರು ಆರೋಗ್ಯವಾಗಿರ್ಬೋದು, ಎಲ್ಲ ರಾಶಿ ನಕ್ಷತ್ರದವರು ಶ್ರೀಮಂತರಾಗ್ಬೋದು, ಐಷಾರಾಮಿ ಜೀವನ ಮಾಡ್ಬೋದು. ಕಲಿಯುಗದಲ್ಲಿ ಅವರೇ ದೇವರಾಗ್ಬಿಡ್ತಾರೆ. ಇಲ್ಲ ಅಂತಂದರೆ ಇವನ್ನೇನನ್ನ ನಾನು ಕಂಟ್ರೋಲ್ ಮಾಡೋಕ್ಕೆ ಹೋಗ್ತೀನಿ ಅಂತಂದರೆ ಫೋಟೋ ಫ್ರೇಮ್ ಆಗಿಬಿಡ್ತಾನೆ ಅವನು. ಮನೆಯಲ್ಲಿ ಫೋಟೋ ಫ್ರೇಮ್ ಆಗಿಬಿಡ್ತಾರೆ, ಕಣ್ಣಿಗೆ ಕಾಣೋದೇ ಇಲ್ಲ. ಹಂಗಾಗಿ ಮನುಷ್ಯನಿಗೆ ತಾಳ್ಮೆ ಭಾಳ ಮುಖ್ಯ, ಸಹನೆ ಭಾಳ ಮುಖ್ಯ, ಸಮಾಧಾನ ಭಾಳ ಮುಖ್ಯ, ಒಳ್ಳೆ ಮನಸ್ಸು ಭಾಳ ಮುಖ್ಯ, ದಾನ ಧರ್ಮ ಮಾಡ ಮನಸ್ಸು ಭಾಳ ಮುಖ್ಯ, ಆರೋಗ್ಯ ಮುಖ್ಯ, ಬದುಕಲಿಕ್ಕೆ ದುಡ್ಡು ಮುಖ್ಯ, ಶಿಕ್ಷಣ ಮುಖ್ಯ, ಸಂಸ್ಕಾರ ಮುಖ್ಯ. ಇವೆಲ್ಲ ಮನುಷ್ಯ ಒಂದೊಂದಾಗಿ ಒಂದೊಂದಾಗಿ ಗಳಿಸ್ಕಂತ ಹೋಗಬೇಕು, ಪಡ್ಕಂತ ಹೋಗಬೇಕು. ಯಾವ ರಾಶಿ ನಕ್ಷತ್ರಕ್ಕೆ ಏನಾನ ತಾಕತ್ತಿದೆಯಾ ಇದು? ಈ ಇಂಥ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದವರು ಪಂಚಭೂತಗಳನ್ನ ಕಂಟ್ರೋಲ್ ಮಾಡೋಕ್ಕಾಗುತ್ತಾ? ಮನುಷ್ಯನ ಕೈಲಾಗುತ್ತೋ? ಸೊ ಹಾಗಾಗಿ ಮನುಷ್ಯ ಯಾವತ್ತಿದ್ರೂ ದೇವರಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾರೂ ದೇವರುಗಳಲ್ಲ, ಯಾರೂ ಪವಾಡ ಪುರುಷರಲ್ಲ, ಯಾರು ಯಾರು ನಿಮ್ಮನ್ನು ಶ್ರೀಮಂತರಾಗಿನ್ನಾಗಿ ಮಾಡಲ್ಲ.
ಯಾರು ನಿಮ್ಮ ಆರೋಗ್ಯ ಅನಾರೋಗ್ಯ ಸಮಸ್ಯೆ ನಿವಾರಣೆ ಮಾಡಲ್ಲ. ಕೋಟಿ ಕೋಟಿ ಗಟ್ಟಲೆ ಖರ್ಚು ಮಾಡಿ M B B S M D ಮಾಡ್ಕೊಂಡಿರ್ತಾರೆ ಡಾಕ್ಟರ್ಸುಗಳು, ಸರ್ಜನ್ಸುಗಳು, ಫಿಸಿಷಿಯನ್ಸುಗಳು. ಅವರೇ ಭಗವಂತ ನೆನೆಸ್ಕೊಂಡು ಆಪ್ರೇಷನ್ಸ್ ಮಾಡ್ತಾರೆ. ನನ್ನ ಕೈನಲ್ಲಿ ಏನಿಲ್ಲ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ ಅಂತಾರೆ. ಅಂಥ ಡಾಕ್ಟರ್ಸ್ಗಳ ಕೈನಲ್ಲೇ ನಿಮ್ಮ ಆರೋಗ್ಯನ ನಿವಾರಣೆ ಮಾಡೋಕ್ಕಾಗಲ್ಲ ಅಂದರೆ ಮನುಷ್ಯನ ಕೈಲಿ ಎಲ್ಲಾಗುತ್ತೆ? ಅದಕ್ಕೆ ಹೇಳೋದು, ಯಾವ ಜ್ಯೋತಿಷ್ಯಗಳು, ಯಾವ ಅರ್ಚಕರು, ಯಾವ ಪುರೋಹಿತರು, ಯಾವ ಸ್ವಾಮೀಜಿಗಳು ಪವಾಡ ಮಾಡೋರು, ಮಾಟ ಮಂತ್ರ ವಾಮಾಚಾರ ಮಾಡೋರು ಯಾರೂ ದೇವರಲ್ಲ. ಅರ್ಥ ಆಯ್ತಾ? ಇದೇನು ಅಂತಂದರೆ ಈ ಋಷಿಮುನಿಗಳು ನಮಗೆ ಬಿಟ್ಟೋಗಿರೋ ಒಂದು ವಿದ್ಯೆ ಇದು. ಯಾವಾಗ ಒಳ್ಳೆಯದಾಗುತ್ತೆ, ಯಾವಾಗ ಕೆಟ್ಟದಾಗುತ್ತೆ, ಸ್ವಲ್ಪ ಆಚಾರ ವಿಚಾರ ಸಂಸ್ಕಾರಗಳು ಇಟ್ಕೊಬೇಕು. ನಮ್ಮಲ್ಲಿ ಕಾಮನ್ ಸೆನ್ಸ್ ಇರಬೇಕು, ಸಿಕ್ಸ್ತ್ ಸೆನ್ಸ್ ಇರಬೇಕು. ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಂಡಾಗ ಮಾತ್ರ ಜೀವನ ಚೆನ್ನಾಗಿರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ಇದರಲ್ಲಿ ದೇವ್ರನ್ನ ಕಾಣಲೇಬೇಕು. ಅರ್ಥ ಆಯ್ತಾ? ಮಂತ್ರ ಹೇಳ್ಕೊಂಡಾರ ಹೇಳ್ಕೊಳ್ಳಿ, ಪೂಜೆ ಮಾಡ್ಕೊಂಡಾರ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಉಸಿರು ಇರೋವರೆಗೂ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಸರಿಯಾಗಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ದುಡ್ಡನ್ನ ಸರಿಯಾಗಿ ಇವಾಗ ನೀವು ಮಕ್ಕಳನ್ನ ಯಾವ ರೀತಿ ಸಾಕ್ತಿರೋ ಆ ರೀತಿ ಸಾಕಿದರೆ ಮುಂದೆ ಅದು ನಿಮ್ಮ ಕಷ್ಟ ಕಾಲಕ್ಕೆ ಅದು ನಿಮಗೆ ಸಾಕುತ್ತೆ. ಇನ್ನು ಅತ್ತೆ ಸೊಸೆ ಜಗಳ ವಿಪರೀತ ಈ ಇತ್ತಿನ ಇತ್ತೀಚಿನ ದಿನಗಳಲ್ಲಿ ವಿಪರೀತ ಇರುತ್ತೆ. ಯಾವತ್ತೂ ಅತ್ತೆ ತಾಯಿ ಆಗಲ್ಲ, ಸೊಸೆ ಯಾವತ್ತೂ ಮಗಳಾಗಲ್ಲ. ಎಲ್ಲೋ ಒಂದು ನೂರಕ್ಕೆ ಟೆನ್ ಪರ್ಸೆಂಟ್ ಅಷ್ಟೇ, ಟೆನ್ ಪರ್ಸೆಂಟ್ ಅಷ್ಟೇ ಆ ಒಂದು ಅತ್ತೆ ಸೊಸೆ ನಡುವೆ ಹೊಂದಾಣಿಕೆಗಳು ಬರೋದು. ಎಲ್ಲೋ ಒಂದು ಟೆನ್ ಪರ್ಸೆಂಟು ಬೇಡ, ಟ್ವೆಂಟಿ ಪರ್ಸೆಂಟು ಅಷ್ಟೇ. ಅತ್ತೆ ಅತ್ತೆನೇ, ಸೊಸೆ ಸೊಸೆನೇ. ಅರ್ಥ ಆಯ್ತಾ? ಸೊಸೆನ ನೀವು ಪ್ರೀತಿಯಿಂದ ಕಾಣ್ರಿ, ಅತ್ತೆನ ನೀವು ಪ್ರೀತಿಯಿಂದ ಕಾಣ್ರಿ, ಗೌರವ ಕೊಡ್ರಿ, ಯಾರ ಮನೆಗೂ ಜಗಳ ಬರಲ್ಲ. ನಮಸ್ಕಾರ.